ಹಾಯ್, ಹಲೋ, ಗುಡ್ ಮಾರ್ನಿಂಗ್, ಶುಭೋದಯ. Ashu and Chiru ವ್ಲಾಗಿಗೆ ಸ್ವಾಗತ ಸುಸ್ವಾಗತ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಬೇಗ ಬೇಗ. ಇವಾಗ ಪೂಜೆ ಇರೋದ್ರಿಂದ, ತುಳಸಿ ಪೂಜೆ ಇರೋದ್ರಿಂದ ಪ್ರಿಪ್ರೇಷನ್ ಮಾರ್ನಿಂಗಿಂದನೇ ಸ್ಟಾರ್ಟ್ ಆಯಿತು. ಇನ್ನು ನಾನು ಟಿಫನ್ ಮಾಡಿಬಿಟ್ಟು ನಾನು ಪಾರ್ಲರಿಗೆ ಹೋಗಬೇಕಾಯಿತು. ಇವತ್ತು ಸ್ಟೂಡೆಂಟ್ಸ್ ಸ್ವಲ್ಪ ವರ್ಕ್ ಇತ್ತು. ಇನ್ನೇನು ಅಮ್ಮ ಇಡ್ಲಿ ಚಟ್ನಿ ಸಾಂಬಾರು ಮಾಡಿದರು, ತಿನ್ಕೊಂಬಿಟ್ಟು ಇನ್ನೇನು ಹೋಗೋದೆ. ಹೋಗ್ತಾ ಇರುವಾಗ ಏನೋ ಒಂದು ಗಿಡ ಕಾಣ್ತು ಇದು, ಬಟ್ ನನಗೆ ಗೊತ್ತು ಯಾವ ಗಿಡ ಅಂತ, ಬಟ್ ಫ್ಲವರ್ ನೋಡಿದ್ದಿಲ್ಲ ಅದರಲ್ಲಿ. ಇದು ಯಾವ ಗಿಡ ಅಂತ ನನಗೆ ಕಮೆಂಟಲ್ಲಿ ಹೇಳಿ, ಓಕೆನಾ? ಫ್ಲವರ್ ಫಸ್ಟ್ ಟೈಮ್ ನೋಡಿದ್ದೀನಿ ನಾನು ಇದನ್ನು. ಪಾರ್ಲರಿಗೆ ಬಂದೆ. ನಂದು ಮನೆಯಿಂದ ಒಂದು ಸ್ವಲ್ಪನೇ ದೂರ ಏನಿಲ್ಲ, ಒಂದು ಮೂರು ಮೂರ್ನಾಲ್ಕು ಸೆಕೆಂಡಿಗೆ ನನ್ನ ಪಾರ್ಲರ್ ಬಂದುಬಿಡುತ್ತೆ. ಸ್ಟೂಡೆಂಟ್ಸ್ದು I makeup ಹೇಳ್ಕೊಟ್ಟಿದ್ದೆ, ಅದನ್ನು ಸ್ವಲ್ಪ ಐ ಪ್ರಾಕ್ಟೀಸಲ್ಲಿ ಮಾಡ್ತಾಯಿದ್ಲು. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ. ಬ್ಯೂಟಿಷಿಯನ್ ಕ್ಲಾಸ್ ಕಲಿಯೋ ಇಂಟ್ರೆಸ್ಟ್ ಯಾರಿಗಾದ್ರೂ ಇದ್ದರೆ ಹೇಳಿ. ಮೇಕಪ್ ಯಾರಿಗಾದ್ರೂ ಇದ್ದರೆ ಬುಕ್ ಮಾಡ್ಕೊಳ್ಳಿ, ಓಕೆನಾ? ಇನ್ನು ಈವ್ನಿಂಗ್ ಟೈಮ್ ಆಯಿತು. ನಾನು ಸ್ನಾನ ಗೀನ ಮಾಡಿಕೊಂಡು ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಅಷ್ಟರಲ್ಲಿ ಒಂದು ಒಂದು ಕಾಟ ನಂದು, ಊದಿನ ಕಡ್ಡಿ ಇಟ್ಕೊಳ್ಳೋದು, ಕಡ್ಡಿ ಪಟ್ಟಿ ಇಟ್ಕೊಳ್ಳೋದು, ಎಲ್ಲ ಪೇಪರ್ ಹಾಕಿ ಸುಟ್ಟು ಹಾಕೋದು, ಬರೀ ಬೆಂಕಿಯಲ್ಲೇ ಆಟ ಆಡ್ತಾನೆ. ಈ ಯಾಕೆ ಈ ಥರ ಆಡ್ತಾನೆ ಅನ್ನೋದು ಗೊತ್ತಾಗ್ತಿಲ್ಲ. ಸಾಕಾಗಿ ಹೋಗಿದೆ ಇವನ ಕಾಲಾಗ ನನಗಂತೂ. ಅದು ತುಂಬ ವೇಟ್ ಇರೋದ್ರಿಂದ ಸಂಪಿಗೆ ಹೂವಿನ ಮಾಲೆ ಸ್ವಲ್ಪ ಇದಾಗ್ತಿತ್ತು. ಸುಗಂಧ ರಾಜ ಹೂವು ಏನಂತೀರ ಅದಕ್ಕೆ ಗೊತ್ತಿಲ್ಲ, ಸುಗಂಧ ರಾಜನೇ ಅನ್ಕೋತೀನಿ. ಅಮ್ಮ ನೋಡು ಮೇಲೆ ಹಾಕ್ಬೇಕಿತ್ತು ತುಳಸಿ ವಿವಾಹ, ಕಾಣ್ತಾ ಇಲ್ಲ ಕೆಳಗಡೆ ಬರ್ದಿದ್ದು ಅಂತ ಇದ್ರು. ಹೌದಾ, ಬಗ್ಗುತ್ತಂತ ನಾನು ಅಂತ ಇದ್ದೆ. ಮತ್ತು ಮೇಲಿಡು ಅಂದರು, ಅಲ್ಲಿ ಅದು ಯಾಕೋ ಲುಕ್ ಅನ್ನಿಸ್ಲಿಲ್ಲ, ಮತ್ತೆ ಸರಿ ಮಾಡಿದೆ. ಹಾಗೂ ಹೀಗೂ ಮಾಡಿ ಸ್ವಲ್ಪ ಮೇಲೆ ಕಟ್ಟಿ ಕೆಳಗಡೆ ಮಾಡಿದೆ. ಇನ್ನು ನೆಕ್ಸ್ಟ್ ಎಲ್ಲ ಆಯಿತು, ದೀಪ ಹಚ್ಚಬೇಕು. ದೀಪ ಹಚ್ಚೋಕೆಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಪೂಜೆ ಯಾವ ಥರ ಆಗಿದೆ, ನಾನು ಮಾಡಿರೋ ಪೂಜೆ ನಿಮ್ಗೆ ಇಷ್ಟ ಆಯಿತಾ? ಇಷ್ಟ ಆಗಿದ್ದರೆ ಪ್ಲೀಸ್ ನನಗೆ ಕಮೆಂಟಲ್ಲಿ ತಿಳಿಸಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಎಲ್ಲದಕ್ಕೂ ದೀಪ ಅಂಟಿಸ್ತಾ ಇದ್ದೆ. ಎಲ್ಲರದು ಬಂದವ್ರದ್ದು ವಿಡಿಯೋ ಮಾಡೋಕ್ಕಾಗಿಲ್ಲ, ಅದರಲ್ಲಿ ಒಂದು ನಾಲ್ಕೈದು ಜನದಷ್ಟೇ ವಿಡಿಯೋ ಮಾಡಿದ್ದೀನಿ. ನಿಮಗೆ ಡೆಕೋರೇಷನ್ ಹೇಗೆ ಅನ್ನಿಸ್ತು, ಇಷ್ಟ ಆಯಿತಾ ಅನ್ನೋದನ್ನು ನನಗೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಇನ್ನೇನು ಪೂಜೆ ಆಯಿತು, ಊದಿನ ಕಡ್ಡಿ ಬೆಳಗ್ತಾ ಇದ್ದೀನಿ ಸಾಯಿಬಾಬಾ ರಾಘವೇಂದ್ರಗೆ. ಈ ನೆಕ್ಸ್ಟ್ ಹೊರಗಡೆ ಎಲ್ಲ ಹೋಗಿ ಬೆಳಗ್ಗೆ ಬಂದೆ. ಅಮ್ಮ ಊದಿನ ಕಡ್ಡಿ ಚುಚ್ಚಕ್ಕೆ ಇದನ್ನು ತೊಗೊಂಬಂದಿದ್ರು ಅಕ್ಕಿನ, ಅದನ್ನು ತರಾಟಕ್ಕೆ ನಿಂತ್ಕೊಂಡೆ. ಇನ್ನು ನೆಕ್ಸ್ಟ್ ಇನ್ನೇನಂದರೆ ಲೋಬಾನದ ಸ್ಟಿಕ್ ಇರುತ್ತಲ್ವ, ಅದಕ್ಕೆ ನಾನು ಫಸ್ಟ್ ಏನು ಮಾಡ್ತೀನಿ, ಕರ್ಪೂರ ಹಾಕ್ಬಿಡ್ತೀನಿ. ಕರ್ಪೂರ ಹಾಕಿದರೆ ಎರಡು ಕೆಲಸ ಅಟ್ ಎ ಟೈಮ್ ಆಗುತ್ತೆ. ಕರ್ಪೂರನೂ ಬೆಳಗ್ದಂಗೆ ಆಗುತ್ತೆ, ಲೋಬಾನೂ ಅಂಟ್ಕೊಂಡ್ಬಿಡುತ್ತೆ. ಇದನ್ನು ನೀವು ಫಾಲೋ ಮಾಡಿ, ತುಂಬ ಚೆನ್ನಾಗಾಗುತ್ತೆ, ಟೈಮ್ ಉಳಿಯುತ್ತೆ. ಈಗ ತೆಂಗಿನಕಾಯಿ ಹೊಡಿತಾ ಇದ್ದೀನಿ. ಲೋಬಾನ ಹತ್ಬೇಕಲ್ವ, ಅಷ್ಟರ ಮಟ್ಟಿಗೆ ತೆಂಗಿನಕಾಯಿ ಎಲ್ಲ ನಾರೆಲ್ಲ ತೆಗೆದ್ಬಿಟ್ಟು ಆ ಕಡೆ ಇಟ್ಟೆ. ಅಷ್ಟರಲ್ಲಿ ಹತ್ತುತ್ತೆ. ಇವಾಗ ಅಲ್ಲಿ ಹೂವಿಟ್ಟೆ. ಇನ್ನು ಹೂಗಳ ಅಲ್ಲಿ ತೆಂಗಿನಕಾಯಿ ಒಳಗಡೆ ಹೂವು ಇಟ್ಟೆ. ಅರಿಶಿನ ಕುಂಕುಮ ಹಚ್ತಾ ಇದ್ದೀನಿ. ಇನ್ನು ಲೋಬಾನ ತೊಗೋತೀನಿ. ಎಲ್ಲ ಮನೆಗೆಲ್ಲ ಸ್ವಲ್ಪ ಹೊಗೆ ಆಡಿಸ್ಕೊಂಬರ್ತೀನಿ. ರೂಮು ಎಲ್ಲ ಕಡೆಯೂ ಲೋಬಾನ ಹಾಕಿದ ಮೇಲೆ ಕಂಕಣ ಕಟ್ಟಿಸ್ಕೋತಾ ಇದ್ದೆ. ಅಷ್ಟರಲ್ಲಿ ಜನ ಬಂದರು, ಅವರಿಗೆಲ್ಲ ಉಡಿ ತುಂಬಿ ಅರಿಶಿನ ಕುಂಕುಮ ಕೊಟ್ಟು ಉಡಿ ತುಂಬಿ ಆರತಿ ಮಾಡ್ತಾಯಿದ್ದೆ. ಫಂಕ್ಷನ್ ಅಂದರೆ ಹೆಣ್ಮಕ್ಳಿಗೆ ಹಬ್ಬನ ಹಬ್ಬ, ಸಡಗರನೇ ಸಡಗರ ಅಲ್ವಾ? ಇವಾಗ ಫೋಟೋ ಹಾಕ್ತೀನಿ ನೋಡಿ, ಚೆನ್ನಾಗಾಗಿದೆನಾ ಹೇಳಿ. ಸ್ವಲ್ಪ ಫೋಟೋ ಶೂಟು ಮಾಡಿಕೊಂಡೆ, ಫೋಟೋ ತಕ್ಕೊಂಡೆ ಒಂದು ನಾಲ್ಕು. ಹೆಣ್ಮಕ್ಳಿಗೆ ಇದೆ ಅಲ್ವಾ, ಸೀರೆ ಗೀರೆ ಉಟ್ಟರೆ ಸ್ವಲ್ಪ ತಕ್ಕೋಬೇಕು ಅನ್ನೋದು. ನನ್ನ ವ್ಲಾಗ್ ಇಲ್ಲಿಗೆ ಮುಗೀತು. ಶುಭರಾತ್ರಿ, ಎಲ್ಲರಿಗೂ ಒಳ್ಳೆಯದಾಗಲಿ. Thank you, thank you, thank you.